ಅಲ್ಲ, ಇದು ಕಾರ್ಡ್ಲೆಸ್ ಇದು ಒಂದೇ ಇರೋದಾ?
ತುಂಬಾ ಅದ್ಭುತವಾಗಿ ಹಾಡಿದ್ರು ಸರ್. ಹೌದು.
ಹೌದಾ? ಹೇಳಿ.
ರೆಡಿ ಆಗುತ್ತೆ.
ಹೇಳ್ರಿ ಮೇಡಮ್, ಕನ್ನಡ ಮಣ್ಣನ್ನು ಮರಿಬೇಡಿ ಸರ್.
ಒಂದು ನಿಮಿಷ. ಇದ್ರಲ್ಲಿ ಮಾಡಲಾ?
ಇದ್ರಾಗ ಮಾಡೋಣ ಸರ್. ಬಂದೆ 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 ಮೇಡಮ್.
ಸರ್, ವೇದಿಕೆ ಮೇಲೆ ಬನ್ನಿ. ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಈ ಗೀತೆನ ಹಾಡ್ತಾ ಇದ್ದಾರೆ ಸೋಲಿಲ್ಲದ ಸರದಾರ ಚಿತ್ರದಿಂದ. ಹಲ್ ಹಲ್. ಬನ್ನಿ sir.
Hello hello check, hello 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 check. Hello check, hello test, hello check, hello check, hello check, hello check, hello check, hello.
Mobile data ಇದೆ. ಎಷ್ಟು ಒಂದೆರಡು ಮತ್ತೆ ಮತ್ತೆ ಪೀಸ್ ಪೀಸ್ ಹಾಕಿ, ಜಾಸ್ತಿ ಬೇಡ. ಸುಮ್ಮನೆ ನಾವು ಪ್ರೋಗ್ರಾಮ್ ಮಾಡ್ತಾ ಇರೋದು. ನೆಟ್ ಲೈವ್ ಮಾಡ್ತೀರಾ?
ಬಂದಿರುವಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಒಂದು ವಿಶೇಷ ಏನಂದ್ರೆ, ಎಲ್ಲ ನಮ್ಮ ಮಹಿಳಾ ಮಣಿಗಳು, ಅಂದ್ರೆ ನಮ್ಮ ನಾಡು ಕಂಡಂತ ಅದ್ಭುತ ಮಹಿಳೆಯರು, ಮಹಿಳೆಯರಿಗೆ ಆದಂಥ ಅವ್ರದ್ದೇ ಆದಂಥ ಒಂದು ಸ್ಥಾನಮಾನ ಇದೆ ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ. ಕೆಲವು ಸಂಸ್ಕೃತಿ, ನಮ್ಮ ಕನ್ನಡ ಮಣ್ಣಿನ ಸಂಸ್ಕೃತಿ ಮೇರು ಪರ್ವತದ ಹಾಗೆ ಇದೆ ಅಂತ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಹೆಣ್ಮಕ್ಳು ಸೀರೆ ಉಟ್ಕೊಂಬಂದ್ರೇನೆ ಚಂದ. ಎಲ್ಲ ಹೆಣ್ಣು ಮಕ್ಕಳು ಸಾರಿಯಲ್ಲಿ ಹಾಗೂ ಚೂಡಿದಾರದಲ್ಲಿ ಬಂದ್ರೇನೆ ಲಕ್ಷಣ ಇರುತ್ತೆ ವೇದಿಕೆ ಮೇಲೆ. ಈ ಒಂದು ಎಲ್ಲರನ್ನ ನೋಡಿ ನಮಗೆ ಬಹಳ ಸಂತೋಷ ಆಗಿದೆ. ಹೆಣ್ಣು ತಾಯಿಯಾಗಿ, ತಂಗಿಯಾಗಿ, ಅಕ್ಕಳಾಗಿ, ಹೆಂಡತಿಯಾಗಿ ಎಲ್ಲ ವಿಭಾಗದಲ್ಲಿ ತನ್ನದೇ ಆದಂತ ಒಂದು ಸ್ಫೂರ್ತಿ ಗಂಡು ಮಕ್ಕಳಿಗೆ ತುಂಬ್ತಾ ಇರ್ತಾರೆ. ಅದೇ ರೀತಿಯಾಗಿ ನಮ್ಮ ವೈಷ್ಣವಿ ಮೇಡಮ್ ಅವರು ಕೂಡ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ನಮಗೆಲ್ಲ ತುಂಬಾ ಸಂತೋಷ ಆಗುತ್ತೆ.
ನಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿಯಾದ VIP melodies ಕಲಾ ತಂಡದಿಂದ ಹಾಗೂ ತಮ್ಮೆಲ್ಲರ ಪರವಾಗಿ ವೈಷ್ಣವಿ ಮೇಡಮ್ ಅವರಿಗೆ ತಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ಳುತ್ತಾ ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಎನ್ನುವಂತ ಅದ್ಭುತವಾದ ಗೀತೆ ಎಲ್ಲ ನಮ್ಮ ತಾಯಂದಿರಿಗೋಸ್ಕರ ಈ ಹಾಡು ಹಾಡ್ತಾ ಇದ್ದೇನೆ. ನಮಸ್ಕಾರ.
ಸರಿ ಸರಿ.
ಕನ್ನಡ ರೋಮಾಂಚನವೇ ಕನ್ನಡ, ಕಸ್ತೂರಿ ನುಡಿದು ಕರುನಾಡು ಮಣ್ಣಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು.
ಅವ್ರಿಗೆ ಕೊಟ್ಟು ಕಾಪಿ ಮಾಡಿಸಿ ಅದನ್ನ ಫಸ್ಟು. ಫೋಲ್ಡರ್ಗೆ ಹಾಕಿದ್ದೀನಿ ವೈಷ್ಣವಿ ಅನ್ನೋ ಫೋಲ್ಡ್ರಲ್ಲಿ ನನ್ನ ಎರಡು ಸಾಂಗ್ ಇದೆ ಅಲ್ಲಿ. ಇದು ಟ್ರ್ಯಾಕು ಅವಳು ಕೊಟ್ಟು ಕಾಪಿ ಮಾಡಿಸಿ ವಾಪಸ್ ಇಸ್ಕೊಳ್ಳಿ ಅದನ್ನ. ಈಗಲೇ ಮಾಡಿಸಿ. ಯಾವ್ದಾದ್ರು ಟ್ರ್ಯಾಕ್ ಪ್ಲೇ ಮಾಡ್ತಾರೆ ಆಮೇಲೆ. ಹಾಂ, ವಾಪಸ್ ವೈಷ್ಣವಿದೆಯಲ್ಲ
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಹೀಗೆ.
ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲಬೀಡು, ತ್ಯಜಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಹಾಲು ಹಾಲು ಚಪ್ಪಾಳೆ ಬರಲಿ ಜೋರಾಗಿ. Come on.
ಎರಡು ತರ ಇದೆ ಇದು. ಸೀನು ಇದೆ, USBನೂ ಇದೆ ಇದು. 2 in 1 pen drive ಅದು.
ಹಾಡಾಗಲಿ ಬೂಡಾಗಲಿ ನಾಡಾಗಲಿ ಕಟ್ಟೋಕೆ ನಾನಾ ದಿನ, ಕೆಡವೋಕೆ ಮೂರೇ ದಿನ.
ವಾಪಸ್ ಇಸ್ಕೊಂಬಿಡಿ ಅದನ್ನ.
ಹರಸಿದರು ಮುನಿಗಳು, ಗಳಿಸಿದರು ಕಲಿಗಳು, ಮೆತ್ತರದಿ ನೆಚ್ಚಿನ ಈ ನೆಚ್ಚಿನ ಸಾಮ್ರಾಜ್ಯವ. ಹಾಡಿದರು ಕವಿಗಳು, ಕರಗಿದವು ಶಿಲೆಗಳು, ತುಂಬಿದರು ಎದೆಯಲ್ಲಿ ಸಿರಿಗನ್ನಡ ಅಭಿಮಾನವ.
ಕನ್ನಡ ರೋಮಾಂಚನವೀ ಕನ್ನಡ. ಆಡಿಸು, ಕೇಳಿಸು, ಪ್ರೀತಿಸು, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸೂಪರ್ ಅಣ್ಣ, ಸೂಪರ್ ಅಣ್ಣ. ವಾವ್. ಅಣ್ಣದ ಮೈ ತುಂಬ ಬಂದ್ಬಿಡ್ತು. ಕನ್ನಡಾಂಬೆ ಭುವನೇಶ್ವರಿ ಮಾತೆ. Come on. ಜ್ಞಾನ ಇದೆ, ಚಿನ್ನ ಇದೆ, ಕಾವೇರಿ ಇದೆ, ಬಡತನವೇ ಮೇಲಾಗಿದೆ, ನಮ್ಮತನವೇ ಮಂಕಾಗಿದೆ. ಯಾರಿಹರು ನಿಮ್ಮಲಿ ಮದಕರಿಯ ನಾಯಕ, ಕೆಚ್ಚದೆ ಎಚ್ಚಮ ರಣಧೀರರು ನುಡಿದಾಸರು, ಉಳಿದಿಹುದೆ ನಿಮ್ಮಲಿ ಹೊಯ್ಸಳರ ಕಿಡಿಗಳು, ಹೊನ್ನ ಮಳೆ ಸುರಿಸಿದ ಹರಿರಾಯರ ತೋಳ್ಬಲಗಳು. ಏಳಿರಿ, ಏಳಿರಿ, ಈ ಪ್ರಾರ್ಥನೆಯ ಕೇಳಿರಿ, ಕಲಿಯಿರಿ, ದುಡಿಯಿರಿ, ಉಳಿಸಿರಿ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಧನ್ಯವಾದಗಳು.
ತುಂಬ ಅದ್ಭುತವಾಗಿತ್ತು sir.
Thank you, madam.
ಮಹಿಳೆಯರಿಗೆ ನೀವೆಲ್ಲ ಡೆಡಿಕೇಶನ್ ಮಾಡಿದ್ರೆ ತುಂಬ ಸಂತೋಷ ಆಯಿತು ಸರ್. ತುಂಬ ಧನ್ಯವಾದಗಳು.